ಗೋಹಂತಕರಿಗೆ ಗುಂಡು ಹೊಡೆಯಬೇಕು ಎಂದು ಹೇಳಿದ ಉಸ್ತುವಾರಿ ಸಚಿವರು ಹಿಂದಿನಿಂದ ಗೋಕಳ್ಳರಿಗೆ ಸಂಪೂರ್ಣ ಸಹಕಾರ ನೀಡುತ್ತಿದ್ದಾರೆ ಎಂದು ಮಾಜಿ ಶಾಸಕ ಸುನೀಲ್ ನಾಯ್ಕ್ ಹೇಳಿದ್ದಾರೆ. ಹಿಂದೂ ಜಾಗರಣ ವೇದಿಕೆ ಭಟ್ಕಳ ಹಾಗೂ ಸಮಸ್ತ ಹಿಂದೂ ಸಮಾಜದ ನೇತೃತ್ವದಲ್ಲಿ ಭಟ್ಕಳ ತಾಲೂಕಿನಲ್ಲಿ ಹೆಚ್ಚುತ್ತಿರುವ ಅಕ್ರಮ ಗೋಸಾಗಾಟ ಹಾಗೂ ಗೋಹತ್ಯೆಯನ್ನು ಖಂಡಿಸಿ ನಡೆಸಲಾದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ನಮ್ಮ ಸರ್ಕಾರವಿದ್ದಾಗ ಭಟ್ಕಳದಲ್ಲಿ 3 ಚೆಕ್ ಪೋಸ್ಟ್ಗಳು ಕಾರ್ಯನಿರ್ವಹಿಸುತ್ತಿತ್ತು ಹಾಗೂ ಸಿಸಿ ಕ್ಯಾಮೆರಾಗಳನ್ನು ಕೂಡ ಅಳವಡಿಸಲಾಗಿತ್ತು. ಆದರೆ ಇಂದು ಕೇವಲ ನಾಮಕಾವಾಸ್ತೆಗಷ್ಟೇ 3 ಪೊಲೀಸ್ ಚೆಕ್ ಪೋಸ್ಟ್ಗಳು ಕೆಲಸ ಮಾಡುತ್ತಿದೆ. ಆಗ ಅಕ್ರಮವಾಗಿ ಗೋಸಾಗಾಟ ಮಾಡಲು ಬಳಸುತ್ತಿದ್ದ ವಾಹನಗಳು ಈಗಲೂ ಬಿಡುಗಡೆಯಾಗದೆ ರೂರಲ್ ಮತ್ತು ಟೌನ್ ಪೊಲೀಸ್ ಠಾಣೆಯಲ್ಲಿಯೇ ಇದೆ. ಆದರೆ ಈಗ ಅಕ್ರಮ ಗೋಸಾಗಾಟಕ್ಕೆ ಬಳಕೆಯಾದ ಒಂದೇ ಒಂದು ವಾಹನ ಕಾಣಲು ಸಿಗುವುದಿಲ್ಲ. ಸರ್ಕಾರಕ್ಕೆ ಅಕ್ರಮ ಗೋಸಾಗಾಟ ತಡೆಯಲು ಸಾಧ್ಯವಾಗದಿದ್ದರೆ ನಮಗೆ ಚೆಕ್ ಪೋಸ್ಟ್ನಲ್ಲಿ ನಿಲ್ಲಲು ಅವಕಾಶ ನೀಡಿ, ನಾವು ಗೋಕಳ್ಳರನ್ನು ಹಿಡಿಯುತ್ತೇವೆ ಎಂದರು. ಅಕ್ರಮ ಗೋಸಾಗಾಟ ಹಾಗೂ ಗೋಹತ್ಯೆ ಖಂಡಿಸಿ ಹಾಗೂ ರಂಜಾನ್ ಹಬ್ಬದ ಸಂದರ್ಭದಲ್ಲಿ 15 ದಿನಗಳ ಕಾಲ ಪ್ರಮುಖ ರಸ್ತೆಯನ್ನು ಬಂದ್ ಮಾಡಿ ಪುರಸಭೆ ವ್ಯಾಪಾರಕ್ಕೆ ಅವಕಾಶ ನೀಡುತ್ತಿರುವುದನ್ನು ಖಂಡಿಸಿ ಸಹಾಯಕ ಆಯುಕ್ತರ ಅನುಪಸ್ಥಿತಿಯಲ್ಲಿ ತಹಶೀಲ್ದಾರರಿಗೆ ಮನವಿ ನೀಡಲಾಯಿತು. ಇದಕ್ಕೂ ಪೂರ್ವದಲ್ಲಿ ನೂರಾರು ಸಂಖ್ಯೆಯಲ್ಲಿ ಸೇರಿದ್ದ ಹಿಂದೂ ಕಾರ್ಯಕರ್ತರು ತಾಲೂಕಿನ ಸರ್ಕಿಟ್ ಹೌಸ್ನಿಂದ ರ್ಯಾಲಿಯಲ್ಲಿ ಹೊರಟು ಮುಖ್ಯ ವೃತ್ತದಿಂದ ಮರಳಿ ಆಡಳಿತ ಸೌಧಕ್ಕೆ ಜಮಾವಣೆಗೊಂಡರು. ಈ ಸಂದರ್ಭದಲ್ಲಿ ಹಿಂದೂ ಜಾಗರಣ ವೇದಿಕೆ ಕಾನೂನು ಸಲಹೆಗಾರ ರಾಜೇಶ್ ನಾಯ್ಕ್, ಹಿಂದೂ ಜಾಗರಣ ವೇದಿಕೆ ಭಟ್ಕಳ ಘಟಕದ ಮುಖ್ಯ ಸಂಚಾಲಕ ಜಯಂತ್ ಪೆಡಂದೂರ್, ಸಹ ಸಂಚಾಲಕರಾದ ನಾಗೇಶ್ ನಾಯ್ಕ್, ಕುಮಾರ್ ನಾಯ್ಕ್, ರಾಘವೇಂದ್ರ ನಾಯ್ಕ್, ಹಿಂದೂ ಮುಖಂಡ ಗೋವಿಂದ್ ನಾಯ್ಕ್, ಶಂಕರ್ ನಾಯ್ಕ್, ರಾಮಕೃಷ್ಣ ನಾಯ್ಕ್, ಶಿವಾನಿ ಶಾಂತಾರಾಮ್, ಬಿಜೆಪಿ ಭಟ್ಕಳ ಮಂಡಳ ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ನಾಯ್ಕ್, ಕಾರ್ಯದರ್ಶಿ ಶ್ರೀನಿವಾಸ್ ನಾಯ್ಕ್, ಜಿಲ್ಲಾ ಕಾರ್ಯದರ್ಶಿ ಶ್ರೀಕಾಂತ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಅನು ಹೊನ್ನಾವರ.
ಹಿಂದೂ ಜಾಗರಣ ವೇದಿಕೆ ಮತ್ತು ಸಮಸ್ತ ಹಿಂದೂ ಬಾಂಧವರು ಅವರ ನೇತೃತ್ವದಲ್ಲಿ ಇವತ್ತು ಭಟ್ಕಳದಲ್ಲಿ ಏನು ಅತ್ಯಂತ ಹೆಚ್ಚು ಗೋಹತ್ಯೆ ಮತ್ತು ಅಕ್ರಮ ಗೋ ಸಾಗಾಟದ ಪ್ರತಿಭಟನೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತ, ಹಿಂದೂ ಕಾರ್ಯಕರ್ತ ಬಂಧುಗಳಿಗೂ, ಮಾಧ್ಯಮ ಮಿತ್ರದವರಿಗೂ ಹಾಗೂ ಎಲ್ಲ ಮುಖಂಡರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ, ಈಗಾಗಲೇ ರಾಜೇಶ್ ನಾಯ್ಕರು ಮತ್ತು ನಮ್ಮ ಅಧ್ಯಕ್ಷರು ಸಹ ವಿಸ್ತಾರವಾಗಿ ಹೇಳಿದ್ರು. ಅತ್ಯಂತ ಹೆಚ್ಚು ಗೋ ಸಾಗಾಟ ಇವತ್ತು ಭಟ್ಕಳದಲ್ಲಿ ನಡೀತಾ ಇರ್ತದೆ, ನಮ್ಮ ಜಿಲ್ಲೆಯಲ್ಲೇ ನಡೀತಾ ಇದ್ರಲ್ಲೂ ವಿಶೇಷವಾಗಿ ಭಟ್ಕಳದಲ್ಲಿ ಇವತ್ತು ಅತ್ಯಂತ ಹೆಚ್ಚು ರೋಡಲ್ಲಿ ಹೋಗಿ ಇವತ್ತು ಗೋಗಳನ್ನ ಕದ್ದು ತಂದು ಮಾರುವಂತ ಕೆಲಸ ಇವತ್ತು ನಡೀತಾ ಇದೆ. ನಾನು ಒಂದು ಉದಾಹರಣೆ ಕೊಡ್ಲಿಕ್ಕೆ ಬಯಸ್ತೇನೆ. ಕಳೆದ 5 ವರ್ಷದಲ್ಲಿ ಏನು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಕೇವಲ ಇವತ್ತು ತನಕ ಪೊಲೀಸ್ ಸ್ಟೇಷನ್ ಅಲ್ಲಿ ಇರ್ತಕ್ಕಂಥ ಗಾಡಿ ರಿಲೀಸ್ ಆಗಲಿಲ್ಲ. ಇವತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ ಇಷ್ಟು ಗಾಡಿ ರೂರಲ್, ಭಟ್ಕಳ ರೂರಲ್ ಮತ್ತು ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ 100 ಗಾಡಿಗಳ ಸರಮಾಲೆ ನಿಂತ್ಕೆ ಇರ್ತಿತ್ತು. ಇವತ್ತು ಒಂದೇ ಒಂದು ಗೋ ಗಾಡಿಯನ್ನ ನಮಗೆ ಕಾಣ್ಲಿಕ್ಕೆ ಸಿಕ್ಕುದಿಲ್ಲ. ಇವತ್ತು ಭಟ್ಕಳದಲ್ಲಿ ಎಷ್ಟರ ಮಟ್ಟಿಗೆ ನಡೀತಾ ಇದೆ ಅಂತಂದ್ರೆ ರಾಜಾರೋಷವಾಗಿ ಇವತ್ತು ಗೋಗಳನ್ನ ಕದ್ದು ಮಾರುವಂತ ಕೆಲಸ ಇವತ್ತು ನಡೀತಾ ಇದೆ.
ಇವತ್ತು ವರಿಷ್ಠ ಅಧಿಕಾರಿ ಇದ್ದಾರೆ, ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಇವತ್ತು ಅಸಹಾಯಕರಾಗಿ ಕೂತಿರ್ತಕ್ಕಂಥದ್ದು ಕಾಣ್ತಾ ಇದೆ. ಇವತ್ತು ನಾವು ನಮ್ಮ ಸರ್ಕಾರ ಇರಬೇಕಾದ್ರೆ ಬಹುಶಃ ಭಟ್ಕಳದಲ್ಲಿ ಇವತ್ತು ಮೂರು ಮೂರು ಚೆಕ್ ಪೋಸ್ಟ್ಗಳನ್ನು ನಾವು ಮಾಡ್ತಾ ಇದ್ರು. ಚೆಕ್ ಪೋಸ್ಟ್ ಕ್ಯಾಮ್ರಾಗಳನ್ನು ಅಳವಡಿಸ್ತಿದ್ರು. ಗೇರ್ಸೊಪ್ಪದಲ್ಲಾಗಿರ್ಬೋದು, ಕುಮಟಾದಲ್ಲಾಗಿರ್ಬೋದು, ಇಡೀ ಜಿಲ್ಲೆಯಲ್ಲಿ ಇವತ್ತು ಚೆಕ್ ಪೋಸ್ಟ್ಗಳನ್ನು ಅಳವಡಿಸಿದ್ರು. ಇವತ್ತು ಎಲ್ಲಾ ಚೆಕ್ ಪೋಸ್ಟ್ಗಳಿಗೆ ನಾಮಕಾವಸ್ಥೆಗಷ್ಟೇ ಚೆಕ್ ಪೋಸ್ಟ್ಗಳು ಇವತ್ತು ಕೆಲಸ ಮಾಡ್ತಾ ಇದೆ. ಎಲ್ಲೂ ಚೆಕ್ ಪೋಸ್ಟ್ಗಳಲ್ಲಿ ಕೇವಲ ಮುಂಬೈನಿಂದ ಬಂದಿರತಕ್ಕಂಥ ಗಾಡಿ ಭಟ್ಕಳದಲ್ಲೇ ಬಂದು ನಿಲ್ಬೇಕು ಅಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರು ತಿಳ್ಕೊಳ್ಬೇಕು. ಇವತ್ತು ಎಷ್ಟು ಮಟ್ಟಿಗೆ ಇವತ್ತು ಗೋ ಸಾಗಣೆ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ಎಲ್ಲಾ ಭಾಗದಲ್ಲೂ ಇವತ್ತು ಈಗಾಗಲೇ ನಮ್ಮ ರಾಜೇಶ್ ನಾಯ್ಕರು ಹೇಳಿದಾಗೆ ಉಸ್ತುವಾರಿ ಸಚಿವರ ಬಗ್ಗೆ ಒಂದು ಎರಡು ಮಾತು ಹೇಳಲೇಬೇಕು. ಇವತ್ತು ಗೋಹಂತಕರಿಗೆ ಇವತ್ತು ನೀವು ಏನ್ ಹೇಳಿದ್ರಿ, ಗುಂಡಾಕಿ ಕೊಂದಿ ಅಂತ ಹೇಳಿದ್ರಿ. ಹಿಂದ್ಗಡೆ ನೀವು ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರ ಕೊಡುವಂತ ಕೆಲಸ ಇವತ್ತು ನೀವು ಮಾಡ್ತಾ ಇರ್ತಕ್ಕಂಥದ್ದು. ನೀವು ಬನ್ನಿ, ನಮ್ಮ ಜೊತೆ ನಿಂತ್ಕೊಳ್ಳುವಂತ ಕೆಲಸ ಮಾಡಿ, ಗೋ ಇಡುವಂತ ಕೆಲಸ ಮಾಡಿ. ಕೇವಲ ಗುಂಡಾಕಿ ಹಿಂದೆ ಕೂತ್ಕೊಂಡು ಜಿಲ್ಲಾ ಪಂಚಾಯತ್ನಲ್ಲಿ ಕೂತ್ಕೊಂಡು ಹೇಳುವಂತ ಕೆಲಸ ಮಾಡಬೇಡಿ. ಇವತ್ತು ನಮ್ಮ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಯಾವುದೇ ಇಂಥ ಗೋಹತ್ಯೆಗೆ ಹೆಚ್ಚು ಅವಕಾಶಗಳನ್ನ ಕೊಡ್ತಾ ಇಲ್ಲಾಗಿತ್ತು. ಇವತ್ತು ರಾಜಾರೋಷವಾಗಿ ನಡೀತಾ ಇದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇದು ಮುಜುಗರದ ಸಂಗತಿ. ನಾನು ಪೊಲೀಸ್ ವರಿಷ್ಠಾಧಿಕಾರಿಗೆ ಪೊಲೀಸಲ್ಲಿ ಕೇಳಿಕ್ ಬಯಸ್ತೇನೆ, ಚೆಕ್ ಪೋಸ್ಟ್ಗಳಲ್ಲಿ ನಮಗೆ ನೀವು ನಿಲ್ಲುವಂತ ಅವಕಾಶ ಕೊಟ್ರೆ ಪ್ರತಿ ದಿವಸ ನಾವು ಹಿಡಿದುಕೊಡುವಂತ ಕೆಲಸ ನಾವು ಗಾಡಿಯನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ನಮಗೆ ಅವಕಾಶ ಕೊಡಿ, ನಾವು ಇಡುವಂತ ಕೆಲಸ ಮಾಡ್ತೇವೆ. ನಮ್ಮ ಕಾರ್ಯಕರ್ತರು ಬಲಿಷ್ಠರಾಗಿರ್ತಕ್ಕಂಥ ಕಾರ್ಯಕರ್ತರು ಪಡೆ ಇರ್ತಕ್ಕಂಥವ್ರು ಇವತ್ತು ಎಲ್ಲರೂ ಅದಕ್ಕೆ ಸಹಕಾರ ಕೊಡುವಂತ ಕೆಲಸ ಮಾಡ್ತಾರೆ. ಇದನ್ನು ಬಿಟ್ಟು ನೀವು ಎಲ್ಲೋ ಒಂದು ಗಾಡಿಗಳನ್ನು ಹಿಡ್ಕೊಂಡು ಇವತ್ತು ನೂರುಗಟ್ಟಲೆ ಗಾಡಿ, ಇಲ್ಲ ಒಂದು ಕೆಲಸ ಮಾಡಿ, ನಮ್ಮ ಜೊತೆಗೆ ಬನ್ನಿ, ನಾವು ಎಲ್ಲ ಗೋಗಳಿದೆ ಅಂತ ತೋರಿಸ್ಕೊಡುವಂತ ಕೆಲಸ ಮಾಡ್ತೀರಿ. ನೀವು ತಗೊಂಡ್ ಬಂದು ಸ್ಟೇಷನ್ ಹಾಕುವಂತ ಕೆಲಸ ಪೊಲೀಸ್ ಅಧಿಕಾರಿಗೆ ಮಾಡ್ತೀರಾ ಅಂತಕ್ಕಂಥದ್ದನ್ನ ನಾನು ಹೇಳಿಕ್ ಬಯಸ್ತೇನೆ. ನಾವು ಎಲ್ಲೆಲ್ಲ ಗೋಗಳಿದೆ ನಾವು ತೋರಿಸುವಂತ ಕೆಲಸ ಮಾಡ್ತೇವೆ. ನೀವು ತರುವಂತ ಕೆಲಸ ನಿಮ್ಮ ಹತ್ರ ಆಗ್ತದ? ನೀವು ತಗೊಬರ್ತೀರಾ? ತಗೊಬಂದ್ರೆ ಈಗ ತೋರಿಸುವಂತ ಕೆಲಸ ನಾವು ಮಾಡ್ತೇವೆ. ಎಲ್ಲೆಲ್ಲಿ ಗೋಗಳನ್ನ ಕಟ್ಟಾಕಿದ್ದಾರೆ ಅಂತಕ್ಕಂಥದ್ದು ಹೆಂಗ್ ಬಂತು? ಇದೇ ನಿಮ್ ಚೆಕ್ ಪೋಸ್ಟ್ ಅಲ್ಲೇ ಬಂತು. ಇವತ್ತು ಬೇರೆ ಕಡೆಯಿಂದ ಬಂದಿಲ್ಲ, ಚೆಕ್ ಪೋಸ್ಟೇ ಹಾಕಿ ಬರುವಂತ ಕೆಲಸ ಆಯ್ತು. ಇವತ್ತು ಜಿಲ್ಲಾ ಏನು ವರಿಷ್ಠಾಧಿಕಾರಿಗಳಿದ್ದಾರೆ, ನಿಜವಾಗ್ಲೂ ಭಟ್ಕಳದ ಇತಿಹಾಸ ಬಗ್ಗೆ ಗೊತ್ತಿರ್ತಕ್ಕಂಥವ್ರು, ಕ್ರಿಯಾಶೀಲರಿದ್ದಾರೆ. ಇವತ್ತು ಎಲ್ಲಾ ದುಶ್ಚಟಗಳಿಗೆ ಇವತ್ತು ಕಡಿವಾಣ ಹಾಕುವಂತ ಕೆಲಸ ಮಾಡಿದ್ದಾರೆ. ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಇವತ್ತು ಏನು ಗೋ ಸಾಗಾಟ ಮಾಡ್ತಾ ಇದೆ ಅದನ್ನು ಸಂಪೂರ್ಣ ನಿಲ್ಲಿಸುವಂತ ಕೆಲಸ ಮಾಡಿ, ಸಂಪೂರ್ಣ ಅದನ್ನ ನಿಲ್ಲಿಸಿ ಹಿಂದೂ ಬಾಂಧವರಿಗೆ ನ್ಯಾಯ ಕೊಡುವಂತ ಕೆಲಸ ನೀವು ಮಾಡಬೇಕು.